ದೇವಸ್ಥಾನ ಇದೆ, ಆ ದೇವಸ್ಥಾನದ ಮೇಲೆ ಹಲಾಲುಕೋರರು ಕುಣಿತಾರೆ, ದೇವಸ್ಥಾನದ ಮೇಲೆ ಇಸ್ಪೀಟ್ ಆಡ್ತಾರೆ. ರಾತ್ರಿ ಎಂಟು ಗಂಟೆನಲ್ಲಿ ಆ ಕಡೆಯಿಂದ ಯಾರಾದ್ರೂ ಬರ್ತಾ ಇದ್ರೆ ನೇರವಾಗಿ ದೇವಸ್ಥಾನದಿಂದ ಅವ್ರ ಮುಂದೆನೆ ಧುಮುಕ್ತಾರೆ. ದೇವಸ್ಥಾನದ ಮೇಲೆ ಒಬ್ಬ ಮನುಷ್ಯ ಬರ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವ್ರ ಮುಂದೆ ಏಕ್ದಮ್ ಧುಮುಕಿದ್ರೆ ಏನಾಗುತ್ತ? ಅವನಿಗೆ ಹಾರ್ಟ್ ಫೈಲ್ ಆಗುತ್ತೆ. ಹಾಗಾಗಿ ಏನಾಗುತ್ತೆ, ಅವ್ರ ಮುಂದೆ ಸ್ಯಾಲ್ರಿ ಬರ್ತಕ್ಕಂಥ ಸಂದರ್ಭದಲ್ಲಿ ಹಣ ಕಿತ್ಕೊಳ್ಳೋದು, ಮೊಬೈಲ್ ಕಿತ್ಕೊಳ್ಳೋದು ಇವು ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಭಾಗದಲ್ಲಿ ಒಂದಷ್ಟು ಲೈಟ್ಗಳನ್ನ ಹಾಕಿ, ಆ ಸ್ಮಶಾನದ ಹತ್ರ ಒಂದೆರಡು ಲೈಟು, ಆ ದೇವಸ್ಥಾನದ ಮೇಲೆ ಇರ್ತಕ್ಕಂಥ ಲೈಟನ್ನ ಕಿತ್ತು ರಸ್ತೆಗೆ ಹಾಕಿ, ಆ ದೇವಸ್ಥಾನದ ಮೇಲೆ ಇರ್ತಕ್ಕಂಥ ಲೈಟ್ಗಳನ್ನ ಎರಡನ್ನೂ ಆ ಕಡೆ ತಿರುಗಿಸ್ಕೊಂಡು ರಾತ್ರಿ ಹತ್ತು ಗಂಟೆ ಹನ್ನೆರಡು ಗಂಟೆ ಆದ್ರೂ ಕುಣಿತಾರೆ. ಅದರಲ್ಲಿ ಒಂದು ಸರ್ವೆ ದಾಖಲೆಗಳಲ್ಲಿ ಆರ್ ಆರ್ ಬರ ನೈಟ್ ಮೋಸ್ಟ್ಲಿ ನೈನ್ ಮೋಸ್ಟ್ಲಿ ಇಂದಿರಾನಗರ ನೈಂಟಿ ಫೋರ್ ಸಿಗ್ ಬರಲ್ಲ. ಹಾ, ಇದು ಎರಡು ಸರ್ವೆ ನಂಬರ್ ಬಿಟ್ರೆ ಇಡೀ ಪಂಚಾಯತಿನಲ್ಲಿ ಎಲ್ಲೂ ಸಹ ನೈಂಟಿ ಫೋರ್ ಸಿಗ್ ಬಂದಿಲ್ಲ. ಸುಮ್ ಏನು ನಾವು ಸರ್ಕಾರಿ ಜಮೀನಲ್ಲಿ ಇಪ್ಪತ್ತ್ ಮೂವತ್ತು ವರ್ಷದಿಂದ ಮನೆಗಳು ಕಟ್ಕೊಂಡಿದ್ದಾರೆ, ಅವರೆಲ್ಲರನ್ನೂ ಸಹ ಅನಧಿಕೃತವಾಗಿ ಮನೆಗಳು ಕಟ್ಕೊಂಡಿರ್ತಕ್ಕಂಥದ್ದು. ಪಂಚಾಯತಿ ಇವತ್ತು ಲಕ್ಷಾಂತರ ರೂಪಾಯಿ ಹಣವನ್ನ ವ್ಯಯ ಮಾಡಿ ಅವರಿಗೆ ಚರಂಡಿ ಕರೆ.
ನಿಮ್ಗೆ ಅಪಾರವಾದ ಗೌರವ ಕೊಡ್ತೀವಿ ನಾವು. ಎಷ್ಟು ಸಾರಿ ಬಂದು ನಿಮ್ಮನ್ನು ನಾನು ಭೇಟಿ ಮಾಡಿದೆ, ಎಷ್ಟು ನೂರರಿಂದ ಸಾವಿರ ಸಾರಿ ನಿಮ್ಗೆ ಫೋನ್ ಮಾಡಿದ್ವಿ, ಸರ್ ಫೈಲ್ ಕೊಡಿ.
ಸರಿ, ಈಗ ಸಮಸ್ಯೆ ಎಲ್ಲ ಬಗೆಹರಿದೋಗಿದೆ ಸರ್.
ಇರಿ ಸರ್, ಸರ್ ಸಮಸ್ಯೆ ಸಮಸ್ಯೆ ಅಲ್ಲ ಸರ್, ಈಗ ಸಮಸ್ಯೆ ಬಗೆಹರಿತು.
ಅದು ಈಗ ಅದೆಲ್ಲ ಬಗೆಹರಿದೋಗಿದೆ, ಸುಮ್ಮನೆ ಅದನ್ನ ಯಾಕೆ?
ಇರಿ ಸರ್ ಇರಿ. ಒಂದು ಮೆಂಬರ್ಗೆ ಹತ್ತತ್ತು ಲಕ್ಷ ಅಂತೇಳಿ ನಿಗದಿಪಡಿಸಿದ್ರು. ಆಯ್ತು ಸರ್, ಸರ್ ರೆಕಾರ್ಡ್ ಸಮೇತ ಇದೆ. ಒಂದು ಮೆಂಬರ್ಗೆ ಇಷ್ಟ ಸರ್. ಯಾರು ಹೇಳಿ ಸರ್? ನಾನು ಮಾಜಿ ಮೆಂಬರನ್ನೇ, ಅರ್ಥ ಆಯ್ತಾ? ನಾನು ಸರ್ ಊರು ವೈಸ್ ನೀವು ಅದನ್ನ ಆ ಮಾತನ್ನ ಹೇಳಕ್ ಬರಬೇಡಿ ನೀವು ಸರ್. ಸರ್ ನಾನು ನೀವು.
ಶಿಕ್ಷಣ ಇಲಾಖೆಯವರು ಕಟ್ಟಡ ಕಾಮಗಾರಿ ಆಗಲಿ ಎಲ್ಲ ಮಾಡಿದ್ರೆ, ಈಗ ನಮ್ಮ ಚಂದ್ರಾರೆಡ್ಡಿ ಅವರು ಹೇಳಿದ ಪ್ರಕಾರನೇ ರಾಜ್ಯದಲ್ಲಿ ಇಲ್ಲದಿರುವಂತ ಒಂದು ಎಕ್ವಿಪ್ಮೆಂಟ್ಸ್ ನ ಪರ್ಚೇಸ್ ಮಾಡ್ಬೋದು. ಸರ್ಕಾರದಲ್ಲಿ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡ್ಬೇಕಾದ್ರೆ ಎಪ್ಪತ್ತಾರು ಇರುತ್ತೆ, ಎ ಟು ಝೆಡ್ ಇರುತ್ತೆ. ಅಂತದಕ್ಕೆ ನನ್ನ ಒಂದು ಅಭಿಪ್ರಾಯ.
ಮರಸೂರು ಗ್ರಾಮ ಪಂಚಾಯತಿಯಲ್ಲಿ ಕೊಡ್ಬೋದು. ದಯವಿಟ್ಟು ಕೊಟ್ರೆ ಅಂದ್ರೆ ಬೇರೆ ಸ್ಕೀಮ್ಗಳು ನಿಲ್ಸಿ. ಇವಾಗ ಏನ್ ಹತ್ತು ಸಾವಿರ ಕೊಡ್ತಿರಲ್ಲ, ಅದನ್ನ ನಿಲ್ಸಿ. ಈ ಲ್ಯಾಪ್ಟಾಪ್ ಕೊಟ್ರೆ ಅಂದ್ರೆ ಜೀವನ ಅವರ ಜೀವನ.
ಇರೋದಿಲ್ಲ. ನೀವು ತಕ್ಷಣ ಏನಾದರೂ ತೊಂದರೆ ಆದರೆ ಹಾಸ್ಪಿಟ್ಲ್ಗೆ ತೋರಿಸ್ಬೋದು. ಅದು ಡೆಂಗ್ಯೂದು ಆಯಿತು. ಈಗ ಅದು ಬಿಟ್ಟು ಮೇನ್ ಈಗ ಮಳೆ ಬರ್ತಿರೋದ್ರಿಂದ ಈಗ ಅಲರ್ಜಿ, ಉಪ್ಸ ಅಥವಾ ಜಾಸ್ತಿ ಆಗ್ತವೆ. ಈಗ ಮತ್ತೆ ಗಂಟ್ಲು ಇನ್ಫೆಕ್ಷನ್ ಆ ಥರ ಆಗುತ್ತೆ. ನೀವು ಸ್ವಲ್ಪ ಕಿವಿಗೆಲ್ಲ ಬೆಚ್ಚಗೆ ಇದು ಮಾಡಿಕೊಂಡು ಮಳೆಯಲ್ಲಿ ನೆನಿದಿರೆ, ಆ, ಶುದ್ಧವಾಗಿ ಇದು ಬಿಸಿ ನೀರು ಕುಡಿಬಾರ್ದು ಯಾರು ಅಷ್ಟೇ. ಈಗ ಕೋವಿಡ್ ಆದಾಗಿಂದ ಎಲ್ಲರೂ ಬಿಸಿ ನೀರು ಕುಡೋ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ರೆ. ಬಿಸಿ ನೀರು ಕುಡಿದ್ರೆ ಇನ್ನೂ ಗ್ಯಾಸ್ಟ್ರೈಟಿಸ್ ಹತ್ರ ಹೆಚ್ಚಾಗುತ್ತೆ. ಬಿಸಿ ನೀರು ಕುಡಿಬಾರ್ದು, ಚೆನ್ನಾಗಿ ಕಾಯಿಸ್ಬಿಟ್ಟು ಆರಿಸಿರೋ ನೀರು ಕುಡಿಬೇಕು. ಬಿಸಿ ನೀರು ಯಾವತ್ತೂ ಕುಡಿಬೇಡ್ರಿ, ಸುಮ್ಮನೆ ಎಲ್ಲ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಆ ರೀತಿ ಆಗ್ತಾನೆ ಇರುತ್ತೆ.
ಅದು ಕೆಮ್ಮಿಗೆ ಸಂಬಂಧಪಟ್ಟಿದ್ದು. ಈಗ ಕೆಮ್ಮಿಂದ ಇನ್ನೊಂದು ಬಿಟ್ರೆ ಕ್ಷಯ ರೋಗ ಬರುತ್ತೆ. ಕ್ಷಯ ರೋಗ ಯಾರಿಗಾನ ಒಂದು ವಾರಕ್ಕಿಂತ ಹೆಚ್ಚಿಗೆ ಅಥವಾ ಎರಡು ವಾರಕ್ಕಿಂತ ಹೆಚ್ಚಿಗೆ ಕೆಮ್ಮಿರುತ್ತೆ ಅಥವಾ ಜ್ವರ ಇರುತ್ತೆ, ವೆಯ್ಟ್ ಲಾಸ್ ಆಗ್ತಿರುತ್ತೆ ಅಂತವರು ಫ್ರೀಯಾಗಿ ಸ್ಪೂಟಮ್ ಅಂದ್ರೆ ಸ್ಪೂಟಮ್ ಅಂದ್ರೆ ಕಫ ಅಂತ. ಕಫ ನೀವು ನಮ್ಮ ಆಶಾ ಅವ್ರು ಯಾರಿಗಾನ ಡಬ್ಬದಲ್ಲಿ ತೆಗೆದುಕೊಟ್ರೆ ಫ್ರೀಯಾಗಿ ಉಚಿತವಾಗಿ ಟೆಸ್ಟ್ ಮಾಡ್ತಾರೆ. ಅದಕ್ಕೆ ಟ್ರೀಟ್ಮೆಂಟ್ ಸಹ ಉಚಿತವಾಗಿರುತ್ತೆ. ಈಗ ಇದೆಲ್ಲ ಹರಡುವಂತ ಕಾಯಿಲೆಗಳು. ಹರಡದೇ ಇರುವಂತ ಕಾಯಿಲೆಗಳು ಬಂದ್ರೆ B P sugar. B P sugar ಮೊದಲೆಲ್ಲ ಬರೀ ಸಾಹುಕಾರರ ಕಾಯಿಲೆ ಆಗಿತ್ತು, ಈಗ ಎಲ್ಲರಿಗೂ ಬರ್ತಿದೆ. ಕೆಲಸ ಕಷ್ಟ ಮಾಡೋರಿಗೂ ಬಿ ಪಿ ಶುಗರ್ ಎಲ್ಲ ಬರ್ತಿದೆ. ಆದ್ರಿಂದ ಯಾರೇ ಆಗ್ಲಿ ಏನಂತಂದ್ರೆ ಮೂವತ್ತು ವರ್ಷ ಮೇಲ್ಪಟ್ಟವರು ಅಟ್ಲೀಸ್ಟ್ ಸಿಕ್ಸ್.
ಯಾರು ಮಾಡಿದ್ರು? ತಗೊಂಬಂದು ಮಡವಾಳ ಕೆರೆಗೆ ಬಿಟ್ರು. ನಾನು ಶೆಟ್ಟಳ್ಳಿನಲ್ಲಿ ಮಾಡಿದೆ. ನಾನು ಕೆರೆಗೆ ಬಿಡೋಕೆ ಹೋಗಿಲ್ಲ, ಇನ್ನೂ ಒಂದು ಕನೆಕ್ಷನ್ ಹಾಕೋಕೆ ಹೋಗಿಲ್ಲ. ಸುಮಾರು ಎಪ್ಪತ್ತು ಭಾಗ ಮುಗಿಸಿದ್ದೀನಿ. ನಾನು ಖುದ್ದಾಗಿ ಓಡಾಡಿ ರಿಸ್ಕ್ ತಗೊಂಡು ಒಂದ್ಯಾವುದೋ ಒಂದು ಜಾಗನ ಗುರುತಿಸಿ, ಇಲ್ಲೇ ಇದ್ದಾರೆ ಎಲ್ಲಿ ನಮ್ಮ ಸೆಕ್ರೆಟರಿ ಅವರು ದೀಪಕ್ ಅವರು, ಅವ್ರ ಹತ್ರನೇ ಎಲ್ಲ ರೆಕಾರ್ಡ್ ಕಲೆಕ್ಟ್ ಮಾಡಿ ತಹಸೀಲ್ದಾರ್ ಹತ್ರ ಕೂತ್ಕೊಂಡು ಎಲ್ಲ ದಾಖಲೆ ಕಲೆಕ್ಟ್ ಮಾಡಿಕೊಂಡು ತಗೊಂಡೋಗಿ ಡಿ ಸಿ ಆಫೀಸ್ ಓಡಾಡಿ ಅಪ್ರೂವಲ್ ತಗೊಂಬಂದು ಪೊಲ್ಯೂಷನ್ ಬೋರ್ಡ್ ಪರ್ಮಿಷನ್ನು ತಗೊಂಬಂದು ಎಲ್ಲ ಮಾಡಿ ಇವತ್ತು ನಮ್ದು ಅಲ್ಲಿ ಮೂಲೆ ಬಿದ್ದಿದೆ. ಟೆಂಡರ್ ಆಗೋಗಿತ್ತು. ನಮ್ಮ ಫಂಡಲ್ಲೇ ಪಂಚಾಯತಿ ಸದಸ್ಯರ ಫಂಡ್ ಮೂವತ್ತು ಲಕ್ಷ, ಪಿ ಡಿ ಅವರ ಹತ್ರ ಕಾಡಿ ಬೇಡಿ ಇನ್ನೊಂದು ಮೂವತ್ತು ಲಕ್ಷ ಅದಕ್ಕೆ ಸೇರಿಸಿ ನಮ್ಮೂರ್ದು ಗ್ರಾಮ ವಿಕಾಸದ್ದು ಒಂದು ಏಳು ಲಕ್ಷ ಇತ್ತು ಅವಾಗ ಯಾವಾಗ ಎಮ್ ಎಲ್ ಎ ಅವರು ಕೊಟ್ಟಿದ್ದು, ಅದನ್ನು ಸೇರಿಸಿ ಅರವತ್ತೇಳು ಲಕ್ಷಕ್ಕೆ ಜಿಲ್ಲಾ ಪಂಚಾಯತಿಗೆ ಹೋಗಿ ಒಂದು ಒಂದು ಕೋಟಿ ಮೂವತ್ತೈದು ಲಕ್ಷ ಒಟ್ಟು ಏನು ಅಲ್ಲಿ with machinery S T P ಮಾಡ್ಬೇಕಂತ ಪ್ರಯತ್ನ ಪಟ್ಟು ಓಡಾಡಿ ಎಲ್ಲ ಮಾಡ್ಕೊಂಡ್ಬಂದು ಅರವತ್ತೇಳು ಲಕ್ಷಕ್ಕೆ ಟೆಂಡ್ರು ಕರೆಸ್ದೆ. ಟೆಂಡ್ರು ಯಾರೋ ಒಬ್ಬರು ನಮ್ಮವ್ರು ತಗೊಂಡ್ರು. ಮೂರು ದಿವಸ ಕೆಲಸನೂ ಮಾಡಿದ್ರು. ಯಾರೋ ಒಬ್ರು ಬಂದರು, ನಾನು ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನಾನು ಇಲ್ಲಿ ಉಳುಮೆ ಮಾಡ್ತಾ ಇದ್ದೀನಿ, ಗ್ರಾಂಟ್ ಆಗಿಲ್ಲ, ತಾಲೂಕು ಆಫೀಸ್ ರಿಪೋರ್ಟಿಂಗ್ ಆಯ್ತಾ. ಹೋದ ಅಡ್ಡ ಕೆಲಸ ನಿಲ್ಲಿಸ್ದ, ಅಡ್ಡ ಹಾಕದ, ಸುಮ್ಮನೆ ಯಾಕೆ ಅಂತೇಳಿ ನಾವು ಸುಮ್ಮನೆ ಆದ್ವಿ. ಪಂಚಾಯತಿ ಬಂದರು, ಪೊಲೀಸ್ ಕಂಪ್ಲೇಂಟ್ ಹೋಯ್ತು, ಇನ್ನೊಂದಾಯ್ತು. ಪೊಲೀಸ್ನವ್ರು ಒಬ್ಬರು ಬಂದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಒಬ್ಬರು ನೋಡಲಿಲ್ಲ. ನಾವು ಯಾಕೆ ಹೋಗಿನ್ನ ಏಟ್ಗಳು ತಿನ್ಬೇಕಷ್ಟೇ ಬಾಕಿ ಆಯ್ತಾ. ಹೋದ ಕೋರ್ಟ್ಗೆ ಏನೋ ಒಂದು ಹಾಕದ, ಓ ಎಸ್ ತಕೊಂಡ್ಬಂದು ಒಂದು ಬೋರ್ಡ್ ಹಾಕಿದ್ದಾರೆ, ಗಿಡ ನೆಟ್ಟಿದ್ದಾರೆ, ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ. ಏನಾಯ್ತು ಎಸ್ ಟಿ ಪಿ ಆ ಥರದ್ದು. ನಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ನನಗೆ ಹೊಟ್ಟೆ ಉರಿತಾ ಇದೆ.
ಹಾ ಹಾ ಇಲ್ಲ, ಏ- ಏನಾಗುತ್ತೆ ಅಂತಂದ್ರೆ ಪ್ರತಿ ಮಾಹೆ ಎತ್ತುವಳಿ ಆಗ್ಬೇಕಾದಾಗ ನೂರ ಇಪ್ಪತ್ತು ನ್ಯಾಯಬೆಲೆ ಅಂಗಡಿಗಳು ಏನಿದೆ ಅವರಿಗೆ ಟೈಮ್ ಟೇಬಲ್ ಪ್ರಕಾರ ಅವ್ರು ಎತ್ತುವಳಿ ಮಾಡ್ಬೇಕಾಗುತ್ತೆ. ಈಗ ಏನಾಗುತ್ತೆ, ಪ್ರತಿ ತಿಂಗಳು ಒಂದೇ ನ್ಯಾಯಬೆಲೆ ಅಂಗಡಿಗೆ ಐದನೇ ತಾರೀಕು ಅಥವಾ ಹತ್ತನೇ ತಾರೀಕೆ ಇಶ್ಯೂ ಮೇಲೆ ಎತ್ತುವಳಿ ಮಾಡಿದಾಗ ಮಿ- ಇನ್ನು ಕೆಲವು ನ್ಯಾಯಬೆಲೆ ಅಂಗಡಿದಾರರು ನಮ್ಗೆ ಯಾಕೆ ಬೇಗ ಕೊಡ್ತಾ ಇಲ್ಲ ಅನ್ನೋದೊಂದು ಸಮಸ್ಯೆ ಆಗಿದೆ. ಸೊ ಆ ಕಾರಣದಿಂದ ನಾವು ಒಂದು ಟೈಮ್ ಟೇಬಲ್ ಅಂತ ಸ್ಕೆಡ್ಯೂಲ್ ಮಾಡಿದೀವಿ, ಅದ್ರ ಮುಖಾಂತರ ಮಾತ್ರ ಎತ್ತುವಳಿ ಆಗ್ತಾ ಇದೆ. ಸೊ ಈಗ ಈಗ ನೀವು ಹೇಳ್ದಾಗೆ ಹೆಚ್ಚುವರಿ ಹಂಚಿಕೆ ಏನು ಸಮಸ್ಯೆ ಆಗಿದೆ, ಈಗ ನಾನು ಒಂದು ಈ ಕಳೆದ ದಿನ ಆ,
ತಾಲೂಕು ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಈ ದಿನ ಹೊಸೂರು ಗ್ರಾಮ ಪಂಚಾಯಿತಿಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಗ್ರಾಮ ಸಭೆಯನ್ನು ಮುಗಿಸುವ ಟೈಮ್ ಬಂದಿದೆ. ಈಗ ನೀವೆಲ್ಲ ಇದು ಇದುವರೆಗೂ ಏನು ಸಮಸ್ಯೆಗಳ ಕುರಿತು ಮಾತಾಡಿದ್ದೀರಾ, ತುಂಬ ಅರ್ಥಪೂರ್ಣವಾಗಿ ನಡೀತು. ನಿಮ್ಮ ಅಹವಾಲುಗಳನ್ನು ಎಲ್ಲ ಸ್ವೀಕರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇವುಗಳಿಗೆಲ್ಲ ಪರಿಹಾರನ ಕಂಡುಹಿಡ್ತೀವಿ ಅಂತ ಸ್ವೀ ಪರಿಹಾರನ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा, तव शुभ नामे जागे, गाहे तव जय गाथा, जन गण मंगल।
ಮೊದಲನೇ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಗ್ರಾಮ ಸಭೆಗೆ ತಾಲೂಕಿನ ಎಲ್ಲ ಇಪ್ಪತ್ತೆಂಟು ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ರು. ಇದರಲ್ಲಿ ಮುಖ್ಯವಾಗಿ ನಮಗೆ ಭಾಗವಹಿಸದೇ ಇರೋ ಅಧಿಕಾರಿಗಳಂದರೆ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಅವರು. ಇದ್ರ ಬಗ್ಗೆ ತುಂಬ ಕಂಪ್ಲೇಂಟ್ಸ್ ಬರ್ತಾ ಇದೆ. ಯಾಕಂದರೆ ಅವ್ರು ಮುಖ್ಯವಾಗಿ ಬರಬೇಕಾಗಿತ್ತು. ನಮ್ಮ ಪಂಚಾಯತಿ ಸಮಸ್ಯೆ ಮೊದಲನೇ ಸಮಸ್ಯೆನೇ ಅದು. ಕಾರಣ ಏನಂದರೆ ಅದ್ರದ್ದು ನಮ್ಮ ಕಂದಾಯ ಇಲಾಖೆ ಸರ್ವೆ ಡಿಪಾರ್ಟ್ಮೆಂಟ್ದ ಆಕಾರ ಬಂಧಗಳು ನಮ್ಮ ಪಂಚಾಯತಿ ಮಡಿವಾಳ ಇರ್ಬೋದು, ಮರಸೂರು ಇರ್ಬೋದು, ಈ ಗ್ರಾಮಗಳ ಆಕಾರ ಬಂಧಗಳು ಇಲ್ಲದೆ ಇರೋ ಕಾರಣ ಇದಕ್ಕೆ ಆ ಕಂದಾಯ ಸರ್ವೆ ಡಿಪಾರ್ಟ್ಮೆಂಟ್ ಯಾವ್ದು ಇರ್ಬೋದು, A A D L R, D D L R ಇವ್ರು ಬರಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಇವ್ರಿಗೆ ನಮ್ಮ ಪಂಚಾಯತಿ ಕಡೆಯಿಂದ ಅಹವಾಲನ್ನು ಅಹವಾಲನ್ನು ಕರೆದು ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಸಮಸ್ಯೆ ಮೊದಲನೇ ಸಮಸ್ಯೆ ಅಂದ್ರೆ ಅದು. ಅದನ್ನು ಮುಂದಿನ ದಿನಗಳಲ್ಲಿ ಈ ಅಧಿಕಾರಿಗಳು ಗಮನ ವಹಿಸಬೇಕು. ತಹಶೀಲ್ದಾರರು ಸಹ ಯಾವುದ್ರ ಬಗ್ಗೆ
ತಾರತಮ್ಯ ಸದಸ್ಯ ತಾರತಮ್ಯ ಮಾಡ್ತಾ ಇದ್ದಾರೆ.
ಯಾವುದು ತಾರತಮ್ಯ ಇಲ್ಲ. ಅದು ಕಾಂಟ್ರಾಕ್ಟರ್ ಆಗಿ ಅವರು ಒಬ್ಬರು ಸದಸ್ಯರಾಗಿ ಯಾವುದೇ ಸದಸ್ಯರಿಗೂ ನಾವು ಏನು ಫಂಡ್ಸು ಸದಸ್ಯರಿಗೆ ಅಂತೂ ಕೊಡೋಕ್ಕೆ ನಮ್ಮ ಯಾವುದೇ ಪಂಚಾಯತಿ ಆ್ಯಕ್ಟಲ್ಲಿ ಇಲ್ಲ. ನಾವು ಊರಿನ ಸಮಸ್ಯೆ ನೋಡಿ ಯಾವ ಊರಿಗೆ ಅತಿಯಾಗಿ ಅನುದಾನ ಕೊಡಬೇಕು, ಯಾವ ಊರು ಕಡಿಮೆ ಕೊಡ, ಎಲ್ಲಿ ಯಾವ ಊರು ಡೆವಲಪ್ಮೆಂಟ್ ಆಗಿದೆ, ಯಾವ ಊರು ಆಗಿಲ್ಲ ಅನ್ನೋ ತೀರ್ಮಾನ ನೋಡಿಕೊಂಡು ನಾವು ಅನುದಾನ ಕೊಡ್ತೀವಿ ವಿನಃ ಯಾವುದೇ ಸದಸ್ಯರನ್ನು ಮುಖ ನೋಡ್ಕೊಂಡು ಕೊಡೋ ಅಂಥದ್ದಲ್ಲ. ಮೊದಲಿಗೆ ಹಾಂ, ಯಾವ ಅಭಿವೃದ್ಧಿ ಯಾವ ಗ್ರಾಮ ಹಿಂದುಳಿದಿದೆಯೋ ಅಂಥ ಗ್ರಾಮಕ್ಕೆ ಹೆಚ್ಚು ಅನುದಾನ ಕೊಡ್ತೀವಿ. ಇದು ನಮ್ಮ ಕೆಲಸ. ಅವ್ರು ಹೇಳ್ದಂಗೆ ನಾವು ಯಾವುದೇ ಸದಸ್ಯರಿಗೆ ಅನುದಾನ ಕೊಡ್ತಾ ಇಲ್ಲ, ಕೊಡೋದು ಇಲ್ಲ. ಈ ಸ ಇದು ನಮ್ಮ ಪಂಚಾಯತ್ ಆ್ಯಕ್ಟಲ್ಲಿ ಆ ಥರ ಇಲ್ಲವೂ ಇಲ್ಲ. ಈ ದಿನ ಎಲ್ಲ ಅಧಿಕಾರಿಗಳು, ತಾಲೂಕಿನ ಎಲ್ಲ ಅಧಿಕಾರಿಗಳು ಬಂದು ತಮ್ಮ ತಮ್ಮ ಇಲಾಖೆಯ ವತಿಯಿಂದ ಸಿಗಬೇಕಾದಂತಹ ಸವಲತ್ತುಗಳ ಬಗ್ಗೆ ಎಲ್ಲ ಗ್ರಾಮಸ್ಥರಿಗೂ ತಿಳಿಸ್ಕೊಟ್ಟು ಈ ಗ್ರಾಮ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಮತ್ತು ಗ್ರಾಮ ಗ್ರಾಮ ಗ್ರಾಮಸ್ಥರು ಸಹ ಸೇರಿ ಈ ಗ್ರಾಮ ಸಭೆನ ತುಂಬ ವಿಶೇಷವಾಗಿ ಮತ್ತು ಅರ್ಥಪೂರ್ಣವಾಗಿ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ.